ಹಾಯ್, ನಮಸ್ತೆ. ನಾನು ನಿಮ್ಮ Shwetha Sridhar. Welcome back to my channel. ನಾನಿವತ್ತು ಎಲ್ಲ ತರಕಾರಿಗೆ ಹಾಕ್ಬಿಟ್ಟು ಮಸ್ಕಾಯಿ ಸಾಂಬಾರು ಅಂತ ಮಾಡ್ತಾಯಿದ್ದೀನಿ. ಸೊ ನಾನು ಹೇಗೆ ಮಸ್ಕಾಯಿ ಸಾಂಬಾರು ಮಾಡ್ತೀನಿ ಅಂತ ನೀವು ನಿಮ್ಮ ಹತ್ರ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಬನ್ನಿ, ಮಸ್ಕಾಯಿ ಸಾಂಬಾರು ಮಾಡಲಿಕ್ಕೆ ಏನೇನು ತರಕಾರಿ ಬೇಕು ಅಂತ. ಸೊ ಮೊದಲಿಗೆ ನಾನು ಹೀರೆಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಅದು ಮೇಲೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು, ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಗೆಡ್ಡೆಕೋಸು. ಆ್ಯಕ್ಚುಲಿ ಬದನೆಕಾಯಿ ಇಲ್ಲ ನಮ್ಮ ಮನೇಲಿ, ಸೊ ಅದಕ್ಕೆ ಬದನೆಕಾಯಿ ತೊಗೊಂಡಿಲ್ಲ. ಬದನೆಕಾಯಿ ಕೂಡ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟು ತರಕಾರಿಗಳನ್ನ ನಾನು ಹಾಕಿ, ಅಂದರೆ ನೀಟಾಗಿ ನಾನು ತೊಳೆದು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಸ್ಟವ್ ಹಚ್ಚಿ ಒಂದು ಪಾತ್ರೆಗೆ, ಅಂದರೆ ಒಂದು ಕುಕ್ಕರ್ಗೆ ನಾನು ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕು ನಿಮ್ಮ ಮನೆಗೆ ನೋಡಿಕೊಂಡು ನೀವು ತೊಗರಿಬೇಳೆ ಹಾಕ್ಕೊಳ್ಳಿ. ತೊಗರಿಬೇಳೆನ ನಾನು ನೀಟಾಗಿ ನೀರಲ್ಲಿ ತೊಳ್ಕೊಂಡು ಇದಕ್ಕೆ ನಾನು ಓವರ್ ನೈಟ್ ನೆನೆಸಿರುವಂಥ ಅಲಸಂಡೆ ಕಾಳನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಲಸಂಡೆ ಕಾಳು ಯಾಕೆ ಹಾಕ್ತಾಯಿದ್ದೀನಿ ಮಸ್ಕಾಯಿ ಸಾಂಬಾರಿಗೆ ಅಂದರೆ, ತೊಗರಿಬೇಳೆ ನಾವೇನು ಮಾಡ್ತೀವಿ, ಕೂಗಿಸ್ದಾಗ ಅದೆಲ್ಲ ಏನಾಗುತ್ತೆ, ಫುಲ್ ಎಲ್ಲ ಬಾಯಿಗೆ ಸಿಗೋದಿಲ್ಲ, ತಿನ್ನಬೇಕಾದ್ರೆ ಎಲ್ಲ ಕದ್ರೋಗ್ಬಿಡುತ್ತೆ. ಅದಕ್ಕೋಸ್ಕರ ನಮಗೆ ಒಂದೆರಡು ಅಲಸಂಡೆ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಅಲಸಂಡೆ ಕಾಳು ಹಾಕಿದ್ರೆ ಮಾತ್ರ ಸಾಂಬಾರು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ತೊಗರಿಬೇಳೆ ಎಲ್ಲ ಕದ್ರೋಗಿರೋದ್ರಿಂದ ತೊಗರಿಬೇಳೆ ಬಾಯಿಗೆ ಸಿಗೋದಿಲ್ಲ ನಿಮಗೆ ತಿನ್ನೋದಕ್ಕೆ. ಸೊ ಅಲಸಂಡೆ ಕಾಳು ನಿಮಗೆ ಸಿಗ್ತಾ ಇರುತ್ತೆ, ಅನ್ನದ ಜೊತೆಲಾದರೂ ತಿನ್ನಬೇಕಾದ್ರೆ ನಿಮಗೆಲ್ಲ ಸಾಂಬಾರು ಮುದ್ದೆ ಜೊತೆಲಿ ತಿನ್ನಬೇಕಾದ್ರೂ ನಿಮಗೆ ತಿನ್ನಬೇಕಾದ್ರೆ ತರಕಾರಿ ಜೊತೆಲಿ ತಿನ್ನಬೇಕಾದ್ರೆ ಅಲಸಂಡೆ ಕಾಳು ಸಿಗ್ತಾ ಇರುತ್ತೆ. ಸೊ ಆವಾಗ ನಿಮಗೆ ಟೇಸ್ಟ್ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಎಲ್ಲ ತರಕಾರಿಗಳನ್ನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಆಮೇಲೆ ಸ್ವಲ್ಪ ನೀರು ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮತ್ತು ನಾನು ಇದಕ್ಕೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೂಗಿಸ್ಕೊಳ್ಳೋದಕ್ಕೆ ಈರುಳ್ಳಿ, ಅರ್ಧ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಟೊಮೊಟೊ ಹಾಕ್ಕೊಳ್ಳಿ. ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಟೊಮೊಟೊ ಹಾಕ್ಕೊಳ್ಳಿ. ನೆಕ್ಸ್ಟು ನಾನು ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಅದು ತುಂಬ ದೊಡ್ಡದಾದರೆ ಬಾಯಿಗೆ ಸಿಗ್ತಾ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋಲ್ಲ. ಸೊ ಅದಕ್ಕೆ ನಾನು ಕೂಡ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಕೂಡ ನೀಟಾಗಿ ತೊಳೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿ ಕೂಡ ಹಾಕ್ಕೊಂಡೆ. ಕಾಯಿ ತುರಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸಾಂಬಾರು ಸ್ವಲ್ಪ ಒದಗುತ್ತೆ, ಅಂದರೆ ತಿಕ್ನೆಸ್ ಬರುತ್ತೆ ಸಾಂಬಾರು. ಸೊ ಅದಕ್ಕೋಸ್ಕರ ಸ್ವಲ್ಪ ಕಾಯಿ ತುರಿ ಮತ್ತು ಜೀರಿಗೆ ಹಾಕಿದ್ರೆ ಮಾತ್ರ ಸಾಂಬಾರು ಸಖತ್ತಾಗಿ ಬರುತ್ತೆ ಟೇಸ್ಟು. ಅಂದರೆ ತಿಂತಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ ಆ ಫ್ಲೇವರ್ಗೆ, ಜೀರಿಗೆ ಫ್ಲೇವರ್ಗೆ ಅಷ್ಟು ಚೆನ್ನಾಗಿರುತ್ತೆ. ನಾವು ಯಾವುದೇ ರೀತಿಯ ತರಕಾರಿ ಸಾಂಬಾರಾಗಲಿ ಬೇಳೆ ಸಾಂಬಾರಾಗಲಿ ಮಾಡಿದ್ರೆ ಜೀರಿಗೆ ಹಾಕಿ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ. ನೆಕ್ಸ್ಟು ನಾವು ಮನೇಲೇ ಮಾಡಿದಂಥ ಸಾಂಬಾರು ಪೌಡರು, ಹೋಮ್ ಮೇಡ್ ಅಂತ ಹೇಳ್ತೀವಲ್ಲ, ಸೊ ಹೋಮ್ ಮೇಡ್ ಸಾಂಬಾರು ಪೌಡರು ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ನಮ್ಮನೆ ಸಾಂಬಾರು ಇಷ್ಟು ತರಕಾರಿಗೆ ಇಷ್ಟು ಹಾಕ್ಕೋಬೇಕು ನಾನು ಸಾಂಬಾರು ಪೌಡರು. ಸೊ ಇಷ್ಟು ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ.
2 ವಿಷಲ್ ಕೂಗೋವರೆಗೂ ನಾನು ಕುಕ್ಕರ್ ಇಟ್ಬಿಟ್ಟು ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್ ನಾನು ಕುಕ್ಕರ್ ಕೂಗೋ ಅಷ್ಟರಲ್ಲಿ ಏನು ಮಾಡ್ತೀನಿ ಅಂದರೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಒಂದು ಚಿಕ್ಕ ಬೌಲಿಗೆ, ಚಿಕ್ಕ ಬಾಣಲಿಗೆ ನಾನು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು, ಸಾಸಿವೆ ಈರುಳ್ಳಿ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಯಾಕೆ ಅಂದ್ಬಿಟ್ಟು ನಾನು ಯೂಶ್ವಲಿ ಆಫೀಸ್ಗೆ ಹೋಗ್ಬೇಕಾದ್ರೆಲ್ಲ ಹೀಗೆ ಮಾಡೋದು. ಸೊ ಆಲ್ಮೋಸ್ಟ್ ಎಲ್ಲ ಸ್ಟೌವು ಕೂಡ ಬ್ಯುಸಿಯಾಗಿರುತ್ತೆ ಮಾರ್ನಿಂಗ್ ಟೈಮಲ್ಲಿ. ಯಾಕಂದರೆ ಒಂದು ಕಡೆ ಕುಕ್ಕರ್ ಇಟ್ಟಿರ್ತೀನಿ, ಇನ್ನೊಂದು ಕಡೆ ಮುದ್ದೆ ಮಾಡ್ತಾಯಿರ್ತೀನಿ, ಇನ್ನೊಂದು ಕಡೆ ಈ ಥರ ಒಗ್ಗರಣೆ ಹಾಕೊಳ್ಳೋದು ಈ ಥರ ಎಲ್ಲ ಮಾಡ್ತಾಯಿರ್ತೀನಿ. ಸೊ ನಾನು ಅದಕ್ಕೆ ಯೂಶ್ವಲಿ ಇವಾಗ ಕುಕ್ಕರ್ ಕೂಗೋಷ್ಟರಲ್ಲಿ ಇದಕ್ಕೂ ಕೂಡ ನಾನು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಸೊ ಮೀನ್ ವೈಲ್ ಅದು ಕೂಡ ಆಗೋಗ್ಬಿಡುತ್ತೆ. ಸೊ ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾಯ್ದ ನಾನು ಸಾಸಿವೆ ಹಾಕ್ಕೊಂಡು ಮತ್ತು ಒಂದು ಅರ್ಧ ಈರುಳ್ಳಿ ಮಸ್ಕಾಯಿ ನಾನು ಕುಕ್ಕರ್ ಕೂಗೋಕೆ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ, ಮತ್ತು ಒಗ್ಗರಣೆಗೆ ಅರ್ಧ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಒಂದು ಬಾಡಿಸ್ಕೊಳ್ತೀನಿ, ಕಂದು ಬಣ್ಣ ಬರೋವರೆಗೂ ಬಾಡಿಸ್ಕೊಳ್ತೀನಿ. ಒಂದು 2 ನಿಮಿಷಕ್ಕೆ ಆಗೋಗುತ್ತೆ, ಇದೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಇದು ಫ್ರೈ ಆಗಲಿಕ್ಕೆ, ಒಂದು 2 ನಿಮಿಷಕ್ಕೆ ಆಗಿಬಿಡುತ್ತೆ. ಸೊ ನೋಡಿ ಹಾಗೆ ಹೋಯಿತು, ಆಫ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದೇನೋ ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು. ಇವಾಗ ಕುಕ್ಕರ್ ಕೂಡ ವಿಷಲ್ ಬರ್ತಾಯಿದೆ ನೋಡಿ, ಕುಕ್ಕರ್ ವಿಷಲ್ ಬರ್ತಾಯಿದೆ. ಸೊ ಇದು ವಿಷಲ್ ಸ್ವಲ್ಪ ಒಂದು 5 ನಿಮಿಷ ಬಿಟ್ಟರೆ ಇದು ಕೂಡ ಆರ್ಕೊಳ್ಳುತ್ತೆ ಕುಕ್ಕರ್ ಕೂಡ. ಆರ್ಕೊಂಡ್ಮೇಲೆ ಏನು ಮಾಡಬೇಕು ಅಂದರೆ, ನಾವು ಯೂಶ್ವಲಿ ಮಜ್ಜಿಗೆ ಎಲ್ಲ ತೀಡ್ತೀವಲ್ಲ, ಅದನ್ನು ತೊಗೊಂಡು ಚೆನ್ನಾಗಿ ತೀಡಬೇಕು. ಆವಾಗ ಏನಾಗುತ್ತೆ, ನಾವು ತರಕಾರಿ ಎಲ್ಲ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ. ಆವಾಗ ನಿಮಗೆ ಮಸ್ಕಾಯಿ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಎಲ್ಲ ತರಕಾರಿ ಬೆಂದಿದೆ ಅಂತ. ಯಾಕಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ತುಂಬ ಮಸಿಯೋದು ಏನು ಬೇಕಿಲ್ಲ, ಸ್ವಲ್ಪ ಮಸಿದ್ರೆ ಸಾಕು, ಎಲ್ಲ ನೀಟಾಗಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ನೋಡಿ ಈ ಥರ ನೀಟಾಗಿ ಒಂದು 2 ನಿಮಿಷ ಚೆನ್ನಾಗಿ ಮಸದ್ಬಿಟ್ರೆ ಅವಾಗೇನಾಗುತ್ತೆ ನಮಗೆ ಮಸ್ಕಾಯಿ ಸಾಂಬಾರಿಗೆ ಟೇಸ್ಟ್ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾವು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ರೀತಿಯ ತರಕಾರಿಗಳೆಲ್ಲ ಹಾಕಿದ್ದೀವಿ. ಬದನೆಕಾಯಿ ಒಂದು ಹಾಕಬೇಕಾಯ್ತು ರೀ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತಿತ್ತು ಟೇಸ್ಟು. ಬದನೆಕಾಯಿ ಒಂದು ಮಿಸ್ ಆಯಿತು ನಮ್ಮ ಮನೇಲಿ ಇವತ್ತು. ಸೊ ನೀವು ಮಾಡಬೇಕಾದ್ರೆ ಬದನೆಕಾಯಿ ಹಾಕ್ಕೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಅದರಲ್ಲಿ ಕೆಲವ್ರಿಗೆ ಎಷ್ಟೋ ಜನಕ್ಕೆ ಹೀರೆಕಾಯಿ ಸಾಂಬಾರು ಅಂದರೆ ಇಷ್ಟನೇ ಆಗೋದಿಲ್ಲ. ಅದರಲ್ಲಿ ಹೀರೆಕಾಯಿ ಇದೆ ಅಂತ ನಿಮಗೆ ಫೀಲೇ ಆಗೋಲ್ಲ, because ನಾವು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿರ್ತೀರ ಮತ್ತು ಎಲ್ಲ ಮಸ್ತಿರ್ತೀರ. ಸೊ ತುಂಬ ಚೆನ್ನಾಗಿರುತ್ತೆ, ನಿಮ್ಗೆ ಹೀರೆಕಾಯಿ ಇದೆ ಅಂತಲೇ ಕೆಲವು ಫೀಲ್ ಆಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಎಷ್ಟೋ ಜನಕ್ಕೆ ಹೀರೆಕಾಯಿ ಅಂದರೆ, ನನಗೆ ಯೂಶ್ವಲಿ ಬರೀ ಹೀರೆಕಾಯಲ್ಲಿ ಸಾಂಬಾರು ತಿನ್ನಬೇಕು ಅಂತ ಅಷ್ಟೊಂದು ಇಷ್ಟ ಆಗೋಲ್ಲ. ಸೊ ಈ ಥರ ಎಲ್ಲ ತರಕಾರಿ ಜೊತೇಲಿ ಮಿಕ್ಸ್ ಮಾಡೋದ್ರಿಂದ ನಮ್ಗೆ ಅಲ್ಲಿ ಹೀರೆಕಾಯಿ ಇದೆ ಅಂತ ಫೀಲ್ ಆಗೋಲ್ಲ. ಸೊ ಹಾಗೂ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ನೀಟಾಗಿದೆ ಸಾಂಬಾರು. ಇದನ್ನು ತುಂಬ ತೆಳುವಾಗಿ ಮಾಡ್ಕೋಬಾರ್ದು, ಮಸ್ಕಾಯಿ ಸಾಂಬಾರು ಅಂದರೆ ಸ್ವಲ್ಪ ಗಟ್ಟಿನೇ ಇರಬೇಕಲ್ವ. ಸೊ ತುಂಬ ತೆಳು ಮಾಡ್ಕೋಬಾರ್ದು. ಸೊ ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಿಮಗೆ ಉಪ್ಪು ಬೇಕಂದರೆ ನಾನು ಕೂಗ್ಸೋ ಟೈಮಲ್ಲೇ ಉಪ್ಪು ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಇನ್ನೂ ಉಪ್ಪು ಬೇಕು ಅಂದ್ಕೊಂಡ್ರೆ ಇವಾಗಲೂ ಕೂಡ ಉಪ್ಪು ಹಾಕ್ಕೊಂಡು ಒಂದು 10 ನಿಮಿಷ ಮಳಸ್ಕೋಬೋದು. ನಾನು ಒಂದು 10 ನಿಮಿಷ ಚೆನ್ನಾಗಿ ಮಳಸ್ತಾ ಇದ್ದೀನಿ, ಏಕೆಂದರೆ ಅದು ಒಗ್ಗರಣೆ ಹಾಕ್ಕೊಂಡ್ನಲ್ಲ, ಒಂದು 10 ನಿಮಿಷ ಮಳಸ್ಕೊಂಡ್ಬಿಡ್ತೀನಿ. ಅವಾಗ ಚೆನ್ನಾಗಿ ಸಾಂಬಾರು ಅಳಿಸೋದಿಲ್ಲ, ಬೇಗ ಅಳಿಸೋದಿಲ್ಲ. ಚೆನ್ನಾಗಿ ಒಂದು 2 ನಿಮಿಷ ಮಳಸ್ಕೊಂಡ್ರೆ ಅಳಿಸೋದಿಲ್ಲ. ನೋಡಿ ಚೆನ್ನಾಗಿ ಕುದ್ದಿದೆ ಸಾಂಬಾರು. ಸೊ ಈಗ ರೆಡಿ ಟು ಈಟ್.
ಸೊ ನಾನು ನೋಡಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನಿಮಗೆ ತೋರಿಸ್ಲಿಕ್ಕೆ ಅಂತ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸಾಂಬಾರು. ಅಂದರೆ ಹೀರೆಕಾಯಿ ಅಂದರೆ ಎಲ್ಲ ರೀತಿಯ ಮಿಕ್ಸ್ ತರಕಾರಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ನಮ್ಮನೇಲಿ ಇದು ಎಲ್ಲರಿಗೂ ತುಂಬ ಇಷ್ಟ. ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿ ಪೂರಿ ಅಂತೂ ಇನ್ನೂ ಚೆನ್ನಾಗಿರುತ್ತೆ, ಆಸಮ್ ಟೇಸ್ಟ್ ಅಂತ ಹೇಳ್ಬೋದು. ಸೊ ನನ್ನ ಫೇವ್ರೆಟ್ ಮಸ್ಕಾಯಿ ಸಾಂಬಾರು ಅಂದರೆ ಇದು. ಯೂಶ್ವಲಿ ನಾನು ಬರೀ ಹೀರೆಕಾಯಿ ಮಾಡ್ತಿದ್ದೆ ಮೊದಲೆಲ್ಲ, ಬಟ್ ನನಗೆ ಆವಾಗ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಸೊ ಈ ರೀತಿ ಎಲ್ಲ ತರಕಾರಿಗಳನ್ನು ಹಾಕಿ ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಈವನ್ ಆಫೀಸ್ಗೆಲ್ಲ ನಾವು ಬಾಕ್ಸಿಗೆ ತೊಗೊಂಡೋದಾಗ ಮಧ್ಯಾಹ್ನ ಟೈಮಲ್ಲಿ ತಿನ್ನೋಕ್ಕೂ ನಮಗೆ ಬೋರ್ ಆಗಲ್ಲ, because ಎಲ್ಲ ತರಕಾರಿ ಇರುತ್ತೆ, ನೆಂಚ್ಕೊಳ್ಳೋಕ್ಕೂ ಏನೂ ಬೇಕು ಅಂತ ಅನಿಸಲ್ಲ. ನೆಂಚ್ಕೊಳ್ಳೋಕೆ ಈವನ್ ಹಪ್ಪಳ ಉಪ್ಪಿನಕಾಯಿ ಇದ್ರೂ ಸಾಕು, ಇಷ್ಟೇ ಸಾಕಾಗುತ್ತೆ. ಸೊ ಆರಾಮ್ಸೆ ತಿನ್ಬೋದು. ಸೊ ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.